ಎಸ್ ಮೈಸೂರು ಚಾಮರಾಜನಗರದ ಜನಪ್ರಿಯ ನಾಯಕ, ರಾಜ್ಯ ಕಂಡ ಅಪರೂಪದ ರಾಜಕಾರಣಿ, ಮಾಜಿ ಸಂಸದ ದಿವಂಗತ ಡಿ ಧ್ರುವನಾರಾಯಣ ಅವರ ಹುಟ್ಟುಹಬ್ಬ ಅರ್ಥಪೂರ್ಣ ಆಚರಣೆಗೆ ಭರದ ಸಿದ್ಧತೆಗಳು ನಡೀತಾ ಇದ್ದು, ಇದೇ ಜುಲೈ ಮೂವತ್ತೊಂದರಂದು ನಡೆಯುವ ಹುಟ್ಟುಹಬ್ಬ ಮತ್ತು ಮೂರನೇ ವರ್ಷದ ಪುಣ್ಯ ಸ್ಮರಣೆಯನ್ನ ಯಶಸ್ವಿಯಾಗಿ ಆಚರಿಸಲು ನಂಜನಗೂಡು ತಾಲೂಕಿನಲ್ಲಿ ಸೋಮವಾರ ಪೂರ್ವಭಾವಿ ಸಭೆ ಆಯೋಜಿಸಲಾಗಿತ್ತು. ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಧ್ರುವನಾರಾಯಣ ಅವರ ಪುತ್ರ ಹಾಗೂ ಶಾಸಕ ದರ್ಶನ್ ಧ್ರುವನಾರಾಯಣ ಅಧ್ಯಕ್ಷತೆಯಲ್ಲಿ ಪೂರ್ವಭಾವಿ ಸಭೆಯನ್ನ ಕರೆಯಲಾಗಿತ್ತು. ಸಭೆಗೆ ಆಗಮಿಸಿದ್ದ ಕಾಂಗ್ರೆಸ್ ಮುಖಂಡರು ಮತ್ತು ಧ್ರುವನಾರಾಯಣ ಅಭಿಮಾನಿಗಳು ನಾನಾ ಸಲಹೆ ಸೂಚನೆಗಳನ್ನು ನೀಡಿದರು. ಶಾಸಕ ದರ್ಶನ್ ಧ್ರುವನಾರಾಯಣ್ ಮಾತನಾಡಿ, ಕಳೆದೆರಡು ವರ್ಷದಿಂದ ಬೃಹತ್ ಉದ್ಯೋಗ ಮೇಳ ಆಯೋಜಿಸುತ್ತಾ ಬಂದಿದ್ದೇವೆ. ಈ ಬಾರಿಯೂ ಬೃಹತ್ ಉದ್ಯೋಗ ಮೇಳವನ್ನು ಆಯೋಜಿಸಲಾಗಿದೆ. ಇದಕ್ಕೆ ಎಲ್ಲರೂ ಸಹಕಾರ ನೀಡುವಂತೆ ಮನವಿ ಮಾಡಿದ್ರು. ಇದಕ್ಕೂ ಮೊದಲು ಮಾಜಿ ಶಾಸಕ ಕಳಲೆ ಕೇಶವಮೂರ್ತಿ ಸೇರಿದಂತೆ ಇನ್ನಿತರರು ಮಾತನಾಡಿ, ಧ್ರುವನಾರಾಯಣ್ ಅವರು ಕೇವಲ ಮೈಸೂರು ಮತ್ತು ಚಾಮರಾಜನಗರಕ್ಕೆ ಸೀಮಿತರಾದ ನಾಯಕರಲ್ಲ, ಈ ಎರಡು ಜಿಲ್ಲೆ ಮೀರಿ ಅನೇಕ ಯುವ ನಾಯಕರನ್ನ ಬೆಳೆಸಿದ್ದಾರೆ. ತಮ್ಮ ರಾಜಕೀಯ ಜೀವನದಲ್ಲಿ ಅನೇಕ ಜನರಿಗೆ ಬದುಕು ಕಟ್ಟಿಕೊಟ್ಟಿದ್ದಾರೆ. ನಾವು ಸೇರಿದಂತೆ ಅನೇಕರು ಅವರಿಂದ ಅನೇಕ ಸವಲತ್ತು ಪಡೆದಿದ್ದೇವೆ. ಈ ಕೊಡುಗೆಗಳ ಸ್ಮರಣಾರ್ಥ ಅವರ ಹುಟ್ಟುಹಬ್ಬವನ್ನ ಈ ಬಾರಿ ಅದ್ದೂರಿಯಾಗಿ ಆಚರಿಸಬೇಕು ಅಂತ ಅಭಿಪ್ರಾಯಪಟ್ಟರು. ಇನ್ನು ಕೆಲವು ನಾಯಕರುಗಳು ಮಾತನಾಡಿ, ಧ್ರುವನಾರಾಯಣ್ ಅವರು ಎಂದೂ ತಮ್ಮ ಹುಟ್ಟುಹಬ್ಬವನ್ನ ಸಂಭ್ರಮ ಸಡಗರದಿಂದ ಆಚರಿಸಿಕೊಂಡಿಲ್ಲ. ತಮ್ಮದೇ ಆದ ವ್ಯಕ್ತಿತ್ವ ಹೊಂದಿದ್ದ ಅವರ ಹುಟ್ಟುಹಬ್ಬವನ್ನ ಕೇವಲ ಉದ್ಯೋಗ ಮೇಳಕ್ಕೆ ಸೀಮಿತಗೊಳಿಸದೆ ರಕ್ತದಾನ, ಬೆಡ್ಶೀಟ್ ವಿತರಣೆ, ಶಾಲಾ ಮಕ್ಕಳಿಗೆ ಬುಕ್ ಪೆನ್ ವಿತರಣೆ, ರೋಗಿಗಳಿಗೆ ಹಣ್ಣು ಹಂಪಲು ವಿತರಣೆ ಹಾಗೂ ಹೃದಯ ಸಂಬಂಧಿತ ಆರೋಗ್ಯ ತಪಾಸಣೆ ಶಿಬಿರಗಳ ಮೂಲಕ ಅರ್ಥಪೂರ್ಣವಾಗಿ ಆಯಾ ಸ್ಥಳಗಳಲ್ಲಿ ಆಚರಿಸುವುದಾಗಿ ತಿಳಿಸಿದರು.
ಅತ್ಯಂತ ಅವಶ್ಯಕವಾದಂತಹ ಒಂದು ಕಾರ್ಯ ಅದನ್ನು ನಮ್ಮ ಹಮ್ಮಿಕೊಂಡಿದ್ದಾರೆ ಯುವ ಶಾಸಕರು, ಅವರಿಗೆ ಒಳ್ಳೆಯದಾಗಲಿ. ಆದರೆ ಇನ್ನೊಂದು ನನ್ನ ಒಂದು ಬೇಡಿಕೆ, ಈಗಿನ ಒಂದು ಸಂದರ್ಭದಲ್ಲಿ ಬಹಳ ದುಃಖಕರವಾದ್ದು ಮತ್ತು ಬಹಳ ಬೇಕಾದಂಥ ಒಂದು ಸನ್ನಿವೇಶ, ಈ ಹೃದಯಕ್ಕೆ ಸಂಬಂಧಪಟ್ಟಂತಹ ಒಂದು ತಪಾಸಣೆಯನ್ನು ಈ ಸಂದರ್ಭದಲ್ಲಿ ಅವರು ಮಾಡಿಸ್ಕೊಡ್ಲಿ. ಅವರ ತಂದೆಯವರಿಗೆ ಬಹಳ ಬೇಕಾದಂಥವರು ಜಯದೇವ ಆಸ್ಪತ್ರೆಯ ಮುಖ್ಯಸ್ಥರು ಆದಂತಹ ಸದಾನಂದ ಅವರು ಬಹಳ ಬೇಕಾದವರು. ಅವರ ಒಂದು ಸಲಹೆ ಸೂಚನೆಯನ್ನು ತಗೊಂಡು ಅವರ ಒಂದು ಸಹಾಯವನ್ನು ಪಡೆದು ಈ ಒಂದು ಕ್ಷೇತ್ರದಲ್ಲಿ ಅದನ್ನು ಅಗತ್ಯವಾಗಿ ಆರೋಗ್ಯ ತಪಾಸಣೆಯನ್ನು, ಹೃದಯಕ್ಕೆ ಸಂಬಂಧಪಟ್ಟಂಥ ಆರೋಗ್ಯ ತಪಾಸಣೆಯನ್ನು ಮಾಡೋದ್ರ ಮುಖಾಂತರ.
ಮನೆಯದು ಆ ಒಂದು ತಮ್ಮದೇ ಆದ ಭಾವನಾತ್ಮಕ ಸಂಬಂಧವನ್ನ ಹೊಂದಿರ್ತಕ್ಕಂಥ ಮಹಾನ್ ವ್ಯಕ್ತಿ. ಅವ್ರನ್ನ ಎಷ್ಟು ಹೇಳಿದ್ರು ಸಾಲದು. ದಿನ ನಮ್ಮ ಆ ಬಸವರಾಜಣ್ಣವ್ರು ಹೇಳ್ದಂಗೆ ಅವ್ರ ನೆನಪು ನಮಗೆ ಕಾಡ್ತಾನೇ ಇರ್ತದೆ, ಯಾವಾಗಲೂ ಕಾಡ್ತದೆ. ಯಾಕಂದ್ರೆ ಎಲ್ಲೋ ಒಂದ್ ಕಡೆ ನಮ್ಗೆ ಏನೋ ಒಂದು ನೋವು ಪ್ರತಿಯೊಬ್ಬ ವ್ಯಕ್ತಿಗೂ, ನನ್ನೊಬ್ಬನಿಗೆ ಅಂತ ಅಲ್ಲ, ಈ ವಿಶೇಷವಾಗಿ ನನ್ನ ಆತ್ಮೀಯ ಸ್ನೇಹಿತರೆಲ್ಲ ಸೇರಿದಾಗ ನಾವು ದಿನ ಹಂಚ್ಕೊತಾ ಇರ್ತೀವಿ ಅವ್ರ ವಿಚಾರಗಳನ್ನ. ಹಾಗೆ ಮಾತಾಡ್ತಾ ಇವತ್ತು ನಾವೆಲ್ಲ ಈ ಸಭೆ ಕರೆದಿರ್ತಕ್ಕಂಥದ್ದು ಅನಿಶ್ಚ ಅನಿಶ್ಚಿತವಾಗಿ ಬೇಗ ಕರೆದಿದ್ದಾರೆ. ನಾವೆಲ್ಲ ಪೂರ್ವಭಾವಿ ಸಭೆಯನ್ನ ಕೊಳ್ಳೇಗಾಲ ತಾಲೂಕಿನಲ್ಲಿ ಮತ್ತು ಹನೂರು ಪಟ್ಟಣದಲ್ಲೆಲ್ಲ ಮಾಡ್ಬೇಕು ಕಾರ್ಯಕ್ರಮವನ್ನ ಅಂತ ಪ್ರತಿ ವರ್ಷ ಅವ್ರು ಹೇಳದೇ ಇದ್ರು, ಅವ್ರ ಇಷ್ಟ ಇರ್ಲಿಲ್ಲ, ಆದ್ರೆ ನಾವು ಮಾಡ್ಕೊಂಡೇ ಬರ್ತಿದ್ವಿ. ಹತ್ತಾರು ವರ್ಷದಿಂದ ಕೊಳ್ಳೇಗಾಲದಲ್ಲಿ ಮಾಡಿದೀವಿ, ಹನೂರು ತಾಲೂಕಿನಲ್ಲಿ ಎಲ್ಲ ಕಡೆ ಮಾಡ್ಕೊಂಡೇ ಬರ್ತಿದ್ದೀವಿ, ಮುಂದೆನೂ ಮಾಡ್ತೀವಿ ನಾವು ಈ ಕಾರ್ಯಕ್ರಮ.
ಆಚರಿಸುವಂತ ಸಭೆ ಮಾಡ್ತಾ ಇದ್ದೀವಿ. ಈ ಅರವತ್ನಾಲ್ಕು ವರ್ಷ ಏನು ದೊಡ್ಡ ವಯಸ್ಸಲ್ಲ. ಒಂದ್ ಕಡೆ ದುಃಖನೂ ಇದೆ, ಎಲ್ರಿಗೂ ಒಂದ್ ಕಡೆ ದುಃಖನೂ ಇದೆ. ಅರವತ್ನಾಲ್ಕು ವರ್ಷ ಆಯ್ತು ಹುಟ್ಟಿ ಅಂತ ಒಂದ್ ಅದ್ರ ವಿಚಾರದಲ್ಲಿ ಒಂದ್ ಸ್ವಲ್ಪ ಸಂತೋಷನೂ ಇದೆ. ಈಗ ಏನು ನಮ್ಮ ಸಭೆ, ನಮ್ಮ ಎಂ ಎಲ್ ಎ ಉದ್ಯೋಗ ಮೇಳಕ್ಕೆ ತೀರ್ಮಾನ ಮಾಡಿದ್ದಾರೆ, ಇದು ಬಹಳ ಉನ್ನತವಾದಂತ ಕೆಲಸ. ಇಂಥ ಕೆಲಸಗಳೇ ಧೃವನಾರಾಯಣ್ ಸಾಹೇಬರು ಮಾಡಿರೋದ್ರಿಂದ ಇಲ್ಲಿಂದ ಡೆಲ್ಲಿವರೆಗೆ ಕೆಲಸ ಮಾಡಿ ಆ ಮೈಸೂರು ಬೆಂಗಳೂರು ರೋಡ್, ಮೈಸೂರು ಊಟಿ ರೋಡ್ ಬರ್ಬೇಕಾದ್ರೆ ಕೊನೆ ಒಂದು ದಿವಸದಲ್ಲಿ ಒಂದು ಹೋಟೆಲ್ ಗೆದ್ದಂತ ಶಕ್ತಿ ಒಂದೇ ದಿವಸದಲ್ಲಿ ಮನಮೋಹನ್ ಸಿಂಗ್ ಹತ್ರ ಪಾಸ್ ಮಾಡಿದ್ದು ಬಹಳ ಉನ್ನತವಾದಂತ ಕಾರ್ಯ.
ಮಾಡಂಗಿಲ್ಲ ಅವ್ರನ್ನ. ಕರ್ನಾಟಕ ರಾಜ್ಯದಲ್ಲಿ ಅನೇಕ ಜನರು ಅವರ ಶಿಷ್ಯರಾಗಿ ಬೆಳೆದವರು. ಮೊನ್ನೆ ಮಂತರ್ ಗೌಡರು ನನಗೆ ಶಾಸಕರು ನಾವು ಕೂತಿರ್ಬೇಕಾದ್ರೆ ಹೇಳಿದ್ರು, ನಾನು ಒಂದ್ಸಾರಿ ಎಮ್ ಎಲ್ ಸಿನಲ್ಲಿ ಸೋತೆ, ಏಯ್ ನೀನು ಮಡಿಕೇರಿನಲ್ಲಿ ಓಡಾಡು ಎಮ್ ಎಲ್ ಎ ಐತೀಯ ಅಂತ ಹೇಳಿದ್ರು. ನಾನು ಇವತ್ತು ಎಮ್ ಎಲ್ ಎ ಆಗಿದ್ದೀನಿ ಅಂತಂತ. ನಮ್ಮ ರಮೇಶ್ ವದ್ಗೆರೆ ಅಂತ ಹೇಳಿ ತುಂಬ ಆಪ್ತರು. ನಾನು ಕೇಶವಮೂರ್ತಿಯವರು ಹೋಗಿದ್ದು, ಎಮ್ ಎಲ್ ಎ ಅವರು ಭೇಟಿಯಾಗಿದ್ದರು. ಸುರ್ಜೇವಾಲ್ರವ್ರಿಗೆ ನೇರವಾಗಿ ನನಗೆ ಫೋನ್ ಮಾಡಿ ಹೇಳಿದ್ರು, ನಿಮ್ಮ ನಿಮ್ಮ ಸ್ನೇಹಿತ ರಮೇಶ್ ಅವ್ರ ಫೋನ್ ನಂಬರ್ ಕೊಡಿ ಅಂತ. ಸುರ್ಜೇವಾಲ್ ಅವರು ನೇರವಾಗಿ ಮಾತನಾಡಿ, ಸುರ್ಜೇವಾಲ್ ಅವರು ನೀನು ಕೆಲಸ ಮಾಡು, ನೀನೇ ಅಲ್ಲಿ ಕ್ಯಾಂಡಿಡೇಟ್ ಆಗ್ತೀಯಾ ಅಂತ ಹೇಳಿದ್ರು. ಇವ್ರು ಇಲ್ಲದೆ ಇರೋದ್ರಿಂದ ಅವರು ಕ್ಯಾಂಡಿಡೇಟ್ ಆಗಕ್ಕಾಗಲಿಲ್ಲ. ರಾಯಚೂರಿನಲ್ಲಿ ಚಂದ್ರಶೇಖರ್ ನಾಯಕ್ ಅಂತ ನಮ್ಮ ಕೇಶವಮೂರ್ತಿ ಅವರು ಗೊತ್ತು. ರಾಯಚೂರಿನಲ್ಲಿ ಭಾರತ್ ಜೋಡೋನಲ್ಲಿ ಒಬ್ಬರೇ ಸ್ವಂತ ಐವತ್ತು ಅರವತ್ತು ಲಕ್ಷಕ್ಕಿಂತ ಸ್ವಂತ ಖರ್ಚು ಮಾಡೋದು. ಅವ್ರು ಹೇಳ್ತಿದ್ರು, ಧ್ರುವನಾರಾಯಣ ಸಾಹೇಬ್ ಇದ್ರೆ ನಾನು ಎಮ್ ಎಲ್ ಎ ಆಗ್ತಿದ್ದೆ ಅಂತ. ಇಡೀ ರಾಜ್ಯದಲ್ಲಿ ಅವರ ಅಭಿಮಾನಿಗಳು ತುಂಬ ಜನ ಇದ್ದಾರೆ. ಪ್ರಚಾರ ತುಂಬ ಚೆನ್ನಾಗಿ ಆಗ್ಬೇಕು. ಎರಡು ಜಿಲ್ಲೆಗಳಲ್ಲಿ ಮನೆ ಮನೆಗೂ ಅವರು ಪರಿಚಯ ಇರ್ತಕ್ಕಂಥ.
ಒಂದೊಂದು ಕುಟುಂಬನ ಬದುಕಿದೆ. ಒಂದೊಂದು ಒಂದು ವರ್ಷಕ್ಕೆ ಒಂದು ಐನೂರು ಜನಕ್ಕೆ ಕೆಲಸ ಕೊಟ್ರೆ ಹದಿನೈದು ಸಾವಿರ ಜನ ಬದುಕಿದ್ದಾರೆ ಅಂತ ಆ, ಹೇಳಕ್ಕೆ ನಾನು ಭಾವಿಸ್ತೀನಿ. ಪ್ರತಿಯೊಂದು ನಾವು ಯಾರಿಗೂ ಪೂರ್ವಕವಾಗಿ ನೋಡ್ಕೊಳಕ್ ಆಗಲ್ಲ. ಆದ್ರೆ ಒಬ್ಬ ವ್ಯಕ್ತಿಗೆ ನಮ್ಮ ಕಾರ್ಯಕರ್ತರ ಮಕ್ಕಳಿಗೆ ಏನಾದ್ರು ಒಬ್ರು ಕೆಲಸ ಕೊಟ್ರೆ ಆ ಕುಟುಂಬ ಬದುಕುತ್ತೆ. ಆ ಕುಟುಂಬ ಧ್ರುವಣ ಸಾಹೇಬ್ ಹೆಸರು ಹೇಳ್ಬೇಕಾಗುತ್ತೆ, ನೆನ್ಸ್ಕೊಳ್ತಾರೆ.
ನಂಜನಗೂಡು ಸರ್ಕಾರಿ ಡಿಗ್ರಿ ಕಾಲೇಜು ಒಂದಿದೆ, J S S degree college ಇದೆ, ಮತ್ತು ಪಕ್ಕದಲ್ಲಿ ಹುಲ್ಲಳ್ಳಿ ಡಿಗ್ರಿ ಕಾಲೇಜ್ ಇದೆ ನಮ್ಮ ಕ್ಷೇತ್ರ ವ್ಯಾಪ್ತಿಯಲ್ಲಿ. ಜೊತೆಗೆ I T ಐಗಳಿದ್ದಾವೆ, ಮತ್ತು ಸರ್ಕಾರಿ I T I, government I T I, polytechnic ಇದೆ. ಇಲ್ಲಿಯ ಮಕ್ಕಳನ್ನು ಕೂಡ, ವಿದ್ಯಾವಂತ ಮಕ್ಕಳನ್ನು ಕೂಡ ಅವಕಾಶ ಮಾಡಬೇಕು ಅಂತೇಳಿ ನಾವು ಫಸ್ಟ್ ಗ್ರೇಡ್ ಕಾಲೇಜಲ್ಲಿ ಮಳೆ ಬರುತ್ತೆ ಎನ್ನುವ ಕಾರಣದಿಂದ ನಾವು ತಾಲೂಕು ಕಚೇರಿ ಹಿಂಭಾಗದಲ್ಲಿರ್ತಕ್ಕಂಥ ಫಸ್ಟ್ ಗ್ರೇಡ್ ಕಾಲೇಜಲ್ಲಿ ಈ ಎಷ್ಟೋ ಕಂಪನಿ ಬರುತ್ತೆ ಅಷ್ಟು ಕಂಪನಿಗೂ ಪ್ರತ್ಯೇಕವಾಗಿ ಒಂದೊಂದು ರೂಮ್ನಲ್ಲೂ ಕೂಡ ನಮ್ಮ ವಿದ್ಯೆ ಅವರವರ ವಿದ್ಯಾಭ್ಯಾಸಕ್ಕೆ ಟೆಕ್ನಿಕಲ್, ನಾನ್ ಟೆಕ್ನಿಕಲ್ ಅಂತ ಹೇಳಿ ವಿಂಗಡಣೆ ಮಾಡಿ ಅಲ್ಲಿ ಸಂಬಂಧಪಟ್ಟಂತ ನಿರುದ್ಯೋಗಿ ಯುವಕರಿಗೆ, ಯುವಕರಿಗೆ ಅಲ್ಲಿ ಅವರ ಸಂದರ್ಶನ.
ಹೀಗೆ ಒಬ್ಬೊಬ್ಬರ ಅನಿಸಿಕೆ ಮತ್ತು ಅಭಿಪ್ರಾಯ ಕೇಳಿ ಮಾತನಾಡಿದ ಶಾಸಕ Darshan druvanarayan, ಎಲ್ಲ ಕಡೆಯೂ ಹುಟ್ಟುಹಬ್ಬ ಆಚರಣೆ ನಡೆಯಲಿ, ಆದರೆ ನಂಜನಗೂಡಿನಲ್ಲಿ ಅದ್ದೂರಿಯಾಗಿ ಮಾಡೋಣ, ಶೀಘ್ರದಲ್ಲೇ ಎಲ್ಲರೊಂದಿಗೆ ಚರ್ಚಿಸಿ ಸೂಕ್ತ ಸ್ಥಳ ಗುರುತಿಸುವುದಾಗಿ ತಿಳಿಸಿದರು.
ಹಲವಾರು ಗಣ್ಯರು ಈ ಒಂದು ಸಭೆಯಲ್ಲಿ ಮಾತನಾಡಿದ್ದಾರೆ, ಅವರ ವಿಚಾರವನ್ನ ಪ್ರಸ್ತಾಪವನ್ನ ಮಾಡಿದ್ದಾರೆ. ಮೂಲ ಮೂಲ ಉದ್ದೇಶ ತಂದೆಯವರು ಯಾವತ್ತೂ ಕೂಡ ಶಿಕ್ಷಣಕ್ಕೆ, ಆರೋಗ್ಯಕ್ಕೆ, ಉದ್ಯೋಗಕ್ಕೆ ಹೆಚ್ಚು ಒತ್ತನ್ನ ನೀಡ್ತಾ ಇದ್ರು. ಅವ್ರು ನಂಗೆ ಆಗಾಗ ತಿಳಿಸ್ತಾ ಇದ್ರು, ನನ್ನ ಮೊದಲನೇ ಅವಧಿಯಲ್ಲಿ ಹೆಚ್ಚಿನ ಒತ್ತನ್ನ ಶಿಕ್ಷಣಕ್ಕೆ ಹಾಗೆ ಆರೋಗ್ಯಕ್ಕೆ ನಾನು ನೀಡಿದ್ದೇನೆ. ಮುಂದಿನ ಟರ್ಮ್ನಲ್ಲಿ ಉದ್ಯೋಗಾವಕಾಶ, ಚಾಮರಾಜನಗರಕ್ಕೆ ಹೊಸದಾಗಿ ಇಂಡಸ್ಟ್ರಿಯಲ್ ಏರಿಯಾವನ್ನ ಕೂಡ ತರೋದ್ರಲ್ಲಿ ಅವರು ಶ್ರಮ ಪಟ್ಟಿದ್ರು. ಸಾಕಷ್ಟು ಕಂಪ್ನಿಗಳೀಗ ಬರ್ತಾ ಇದೆ. ಕಳೆದ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಗೌರವಾನ್ವಿತ ಉಪಮುಖ್ಯಮಂತ್ರಿಗಳು ಹಾಗೂ ನಮ್ಮ ಸಚಿವ ಹಿರಿಯ ಸಚಿವರು, ತಂದೆಯವರ ಆತ್ಮೀಯ ಸ್ನೇಹಿತರಾಗಿರುವಂತಹ ಡಿ ಕೆ ಶಿವಕುಮಾರ್ ಸರ್ ಸ್ವತಃ ಬಂದು ಒಂದು ಲಿಥಿಯಂ ಅಯಾನ್ ಬ್ಯಾಟ್ರಿ ಕಂಪನಿಯನ್ನ ಅಲ್ಲಿ ಭೂಮಿ ಪೂಜೆಯನ್ನ ಮಾಡೋದು. ಈಗಿನ ನಿಮ್ಮಿನ ನಿಮ್ಮಲ್ಲಿರುವಂಥ ಎಲೆಕ್ಟ್ರಿಕ್ ಕಾರ್ಗಳು, ಸ್ಕೂಟರ್ಗಳೇನಿದೆ ಅದಕ್ಕೆ ಬೇಕಾಗಿರುವಂಥ ಬ್ಯಾಟ್ರಿಯನ್ನು ತಯಾರಿಸುವಂಥ ಒಂದು ಯು ಎಸ್ ಬೇಸ್ಡ್ ಕಂಪ್ನಿ, ಅದರ ಭೂಮಿ ಪೂಜೆನ ಅವರು ಸ್ವತಃ ಮಾಡಿದ್ರು. ಹಾಗೆ ಹಲವಾರು ಕಂಪ್ನಿಗಳಿಗೆ ಮುತ್ತಯ್ಯ ಮುರಳೀಧರನವರ ಒಂದು ಎನರ್ಜಿ ಡ್ರಿಂಕ್ ಕಂಪನಿ ಆಗಿರೋದು, ಇನ್ನು ಹಲವಾರು ಕಂಪ್ನಿಗಳಲ್ಲಿ ಇವತ್ತು ಸ್ಥಾಪನೆ ಆಗಿದೆ. ಅದರಿಂದ ಅದು ಅವರ ಆದ್ಯತೆ, ಅವರ ಒಂದು ದೂರದೃಷ್ಟಿ. ಆದರೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಅವರಿಗೆ ಸೋಲು ಉಂಟಾಯಿತು. ಆ ನಂತರ ಅವರು ಕಾರ್ಯ ಕಾರ್ಯಾಧ್ಯಕ್ಷರಾಗಿ ಅವರ
ಪೂರ್ವಭಾವಿ ಸಭೆಯಲ್ಲಿ ತಾಲೂಕು ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಅಧ್ಯಕ್ಷ ಮಾರುತಿ, ನಗರಸಭೆ ಅಧ್ಯಕ್ಷ ಶ್ರೀಕಂಠ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಸಿಎಂ ಶಂಕರ್, ಪುರಟಿ ಮಹೇಶ್, ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷ ಲತಾ ಶೆಟ್ಟಿ, ಯೂತ್ ಕಾಂಗ್ರೆಸ್ನ ಚಂದನ್, ಕರಡಪುರ ವಿಜಯ್, ಮುಖಂಡರುಗಳಾದ ಕರಪುರ ನಾಗರಾಜು, ನಗರಸಭೆ ಸದಸ್ಯರು, ಕಾಂಗ್ರೆಸ್ ಮುಖಂಡರು ಮತ್ತು ಕಾರ್ಯಕರ್ತರು ಸೇರಿದಂತೆ ದಿವಂಗತ ಧೃವನಾರಾಯಣ್ ಅವರ ಅಭಿಮಾನಿಗಳು ಮತ್ತು ಬೆಂಬಲಿಗರು ಉಪಸ್ಥಿತರಿದ್ದರು.